ನಮಸ್ಕಾರ ರೀ ಎಲ್ಲರಿಗೂ, vishwa_vlogs YouTube ಚಾನಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಏನಂದ್ರೆ, ನಮ್ಮೂರಾಗ ಅಂದ್ರೆ ಹುಬ್ಬಳ್ಳಿಯ ಉಣಕಲ್ ಗ್ರಾಮದ ಶ್ರೀ ಸಿದ್ದಪ್ಪಜ್ಜನ ಮಹಾ ರಥೋತ್ಸವ ರೀ ಇವತ್ತು. ಅಂದ್ರೆ ಇವತ್ತಿನ ತಾರೀಕು ಬಂದು 11-1-2026. ಇವತ್ತು ಐತಾರ ಐತ. ಇವತ್ತು ನಮ್ದು ಸಿದ್ದಪ್ಪಜ್ಜಂದ 105ನೇ ರಥೋತ್ಸವ ರೀ. ಅದಕ್ಕೆ ದರ್ಶನ ಮಾಡ್ಕೊಂಬರೋಣ ಅಂತೇಳಿ ಗುಡಿ ಕಡೆ ಹೋಗಿದ್ವಿ. ನೋಡ್ಬೋದು ನೀವು, ಇದ ರೀ ನಮ್ಮ ಸಿದ್ದಪ್ಪಜ್ಜನ ಮಠ, ಹಳೆಯ ಸಿದ್ದಪ್ಪಜ್ಜನ ಮಠ ಇದೆ. ಊರ ಒಳಗೈತಿ. ನೋಡ್ಬೋದು, ಗದ್ಲ ಭಾಳ ಐತಿ. ಅದಕ್ಕೆ ದರ್ಶನ ಮಾಡುವಂತ ಒಳಗೆ ಹೋದ್ವಿ, ಭಾಳ ಗದ್ಲಿತ್ತು. ಅದಕ್ಕೆ ಹೊರಗೆ ನಿಮ್ಗೆ ಡೆಕೋರೇಷನ್ ತೋರಿಸಿದೆ. ನೋಡ್ಬೋದು, ತಿರುಪತಿದು ಮಾಡ್ಯಾರ ಈ ಸತಿ. ವರ್ಷನೂ ಬೇರೆ ಬೇರೆ ಥರ ಮಾಡ್ತಾರೆ ಡೆಕೋರೇಷನ್. ಅಲ್ಲಿ ದರ್ಶನ ಮಾಡ್ಕೊಂಡ್ಬಂದು ಊಟ ಮಾಡಿದ್ವಿ. ಊಟಕ್ಕೆ ಬೂಂದಿ, ಬದ್ನಿಕಾಯಿ ಪಲ್ಯ, ಅನ್ನ ಸಾಂಬಾರು ಮಾಡಿದ್ರು, ಚಲೋ ಆಗಿತ್ತು. ದರ್ಶನ ಮಾಡ್ಕೊಂಡು ಊಟ ಮಾಡಿ ಹೊರಗೆ ಬಂದ್ವಿ. ತೇರು ಇಟ್ಟಿದ್ರು. ಇನ್ನು ಮಧ್ಯಾಹ್ನ ಆಗಿತ್ತಲ್ಲ, ಅದಕ್ಕೆ ತೇರು ನೋಡ್ಕೊಂಡು ಮತ್ತು ಮನೆ ಕಡೆ ಹೋದ್ವಿ. ಮನೆ ಕಡೆ ಹೋಗಿ ಬಂದು 5:30ಗೆ ಅಂದ್ರೆ ಬಂದ್ವಿ. ಇನ್ನೂ ತೇರು ಎಳೆದಿದ್ದಿಲ್ಲ. ಅದಕ್ಕೆ ಅಲ್ಲಿ ಒಂದು ಸ್ವಲ್ಪ ನಿಂತ್ವಿ. ಹಿಂದೆ ಪಲ್ಲಕ್ಕಿ ಮ್ಯಾಗ ಮೂರ್ತಿ ಮೆರವಣಿಗೆ ಮಾಡ್ಕೊಂಡು ಬರಹತ್ತಿದ್ರು. 6 ಗಂಟೆಗೆ, 5:30 6 ಗಂಟೆಗೆ ಅಂದ್ರೆ ಬಂದರು. ನೋಡ್ಬೋದು ನೀವು, ಡೋಲು, ಮಜ್ಜಲು, ವಿವಿಧ ವಿವಿಧ ಇದು ತಂಡಗಳಿಂದ ಇದು ಮೆರವಣಿಗೆ ಮಾಡ್ಕೊತ ಬರಾಕತ್ತಿದ್ರು. ನೋಡ್ಬೋದು ರೀ, ಇದೆಲ್ಲ ಮಜ್ಜಿಲು ಮತ್ತು ಡೋಲು ಕುಣಿತ, ಅದು ವೇಷಭೂಷಣ ಕಲಾ ತಂಡಗಳಿಂದ ಮೆರವಣಿಗೆ ಮಾಡ್ಕೊತ ಬರಾಕತ್ತಿದ್ರು ಪಲ್ಲಕ್ಕಿ ಮ್ಯಾಗ ಮೂರ್ತಿ ಹೊತ್ಕೊಂಡ.
ನೋಡ್ಬೋದ್ರಿ, ಈಗ ಪಲ್ಲಕ್ಕಿ ಬಂತ, ಸಿದ್ದಪ್ಪಜ್ಜರ ಪಲ್ಲಕ್ಕಿ ಬಂತ. ಈಗ ಅದನ್ನ ತೇರಿನೊಳಗೆ ಇಡ್ತಾರ. ತೇರಿನೊಳಗೆ ಇಟ್ಮ್ಯಾಗ ಮೆರವಣಿಗೆ ಇದು ತೇರು ಎಳೆಯೋದು ಶುರು ಆಕೈತಿ. ಈಗ ತೇರಿನೊಳಗ ಸಿದ್ದಪ್ಪಜ್ಜನವರ ಪಲ್ಲಕ್ಕಿಯ ಮೂರ್ತಿಯನ್ನ ಇಟ್ರಿ. ಈಗ ಪೂಜೆ ಅದು ಮಾಡಿ ತೇರ್ ಎಳ್ಯಾಕ ಶುರು ಮಾಡ್ತಾರ.
ನೀವು ಬರವಲ್ರಿ.
6 ಗಂಟೆ ಆಗಿತ್ರಿ ತೇರು ಎಳ್ಯಾಕ ಶುರು ಮಾಡಿದ್ರೆ. ನಾವು ಅಲ್ಲೇ ನಿಂತ್ರ ಗದ್ದಲಕ್ಕೈತೆ ಅಂತೇಳಿ ಮುಂದೆ ಬಂದ್ವಿ. ಮುಂದೆ ಬಂದ ಕೂಡ್ಲೆ ತೇರು ಎಳ್ಯಾಕತ್ತಿದ್ರು. ನೋಡ್ಬೋದ್ರಿ ನೀವು ಜನಸಾಗರನ. ಬೇರೆ ಬೇರೆ ಊರ್ಲಿಂತ್ರ ಬಂದು ಅಜ್ಜಾರ ದರ್ಶನ ತಗೊಳಕ ಬರ್ತಾರ್ರಿ. ನೋಡ್ಬೋದ್ರಿ, ಪೂರ್ತಿ ರೋಡ್ ತುಂಬ ಜನಸಾಗರನ ಇತ್ತು. ಬಂದು ಅಜ್ಜಾರ ದರ್ಶನ ತಗೊಂಡು ತೇರು ಎಳ್ಯಾಕತ್ತಿದ್ರು. ನಮಗೂ ಭಾಳ ಸಂತೋಷ ಆಗತ್ತಿತ್ತು. ಇದು ಅವ್ರದ್ದು 105ನೇದು ಪುಣ್ಯತಿಥಿ ಅಂಗವಾಗಿ ಇದು ವರ್ಷಾನು ರಥೋತ್ಸವ ಮಾಡ್ತಾರ್ರಿ. ಈ ಸತಿ ಲಘು ಬಂದಿತ್ತು ಅದು. ಅಂದ್ರೆ ವರ್ಷಾನು ಜನವರಿ ಎಂಡಿಗೆ ಇಲ್ಲ ಫೆಬ್ರವರಿದಾಗ ಬರ್ತಿತ್ತು. ಈ ಸತಿ ಜನವರಿ ಈ ಫಸ್ಟನೇ ವಾರದಾಗ ಅಂದ್ರೆ 11ನೇ ತಾರೀಕಿಗೆ ಇತ್ತು.
ಮ್ಯಾಗ ಮ್ಯಾಗ. ನೋಡ್ಬೋದು ನೀವು ಜನಾನ, ಭಾಳ ಜನ ಇದ್ರಿ. ರೋಡ್ ತುಂಬ ಜನಸಾಗರನ ಇತ್ತು. ಅಲ್ಲಿ ನಿಂದ್ರಾಕು ಗಾಂವ್ ಆಗಕತ್ತಿದ್ದಿಲ್ಲ, ಎಲ್ಲರೂ ಹತ್ಕಾಕತ್ತಿದ್ರು. ಅದಕ್ಕೆ ಈ ಕಡೆ ಒಂದು ಸಮುದಾಯ ಭವನ ಇತ್ತು, ಅದ್ರ ಮ್ಯಾಗ ಬಂದು ನಿಂತು ವಿಡಿಯೋ ಮಾಡಾತಿದ್ವಿ. ಇಲ್ಲೇ ಬಂದು ನಿಲ್ತೈತ್ರಿ ಈಗ ತೇರು. ಯಾಕಂದ್ರೆ ಇಲ್ಲಿಂತ್ರ ಮುಂದೆ ಹೋಗಂಗಿಲ್ಲ. ಯಾಕಂದ್ರೆ ಇಲ್ಲೇ ಆ ಬಾಜು ಇಲ್ಲಿ ಲೈಟಿನ ಸರದ ಕಾಣ್ತೈತಲ್ರಿ ಗುಡಿ, ಇಲ್ಲೇ ಇದ್ರದ ಮೂಲ ಗದ್ದಿಗೆ ಅಂದ್ರೆ ಪಾದಗಟ್ಟೆ ಐತಿ ಸಿದ್ದಪ್ಪಜ್ಜಂದ. ಇಲ್ಲೇ ಬಂದು ಇಲ್ಲಿ ಮಠ ತೇರು ಎಳೆದ ಇಲ್ಲಿ ಬಂದು ಪೂಜೆ ಮಾಡ್ಕೊಂಡು ಮತ್ತೆ ರಿವರ್ಸ್ಗೆ ಇದನ್ನು ತೇರು ತಿರುಗಿಸ್ಕೊಂಡು ಮತ್ತೆ ರಿವರ್ಸ್ ಮಾಡ್ಕೊಂಡು ತೇರು ಎಳ್ಕೊಂತ ಹೋಗ್ತಾರ್ರಿ ಮತ್ತೆ ತೇರು ಇದ್ದಿದ್ದ ಸ್ಥಳಕ್ಕೆ. ವರ್ಷಾನು ಇಲ್ಲೇ ಬಂದು ಪಾದಗಟ್ಟಿಗೆ ಬಂದು ಇಲ್ಲೇ ಪೂಜೆ ಮಾಡ್ಕೊಂಡು ಮತ್ತು ತೇರನ್ನ ರಿವರ್ಸ್ ಆಗಿ ಎಳ್ಕೊಂಡು ಹೋಗಿ ಅದರ ಜಾಗಕ್ಕೆ ಹೋಗಿ ನಿಲ್ಲಿಸ್ತಾರ್ರಿ. ಇಲ್ಲಿ ಮಠ ಅಷ್ಟ ತೇರು ಎಳಿತಾರೆ.
ಎಲ್ಲ ನೋಡ್ಲಿ, ಎಲ್ಲ ಸ್ಟೋರಿ ಹಾಕ್ತಾ ಬಿಜಿ ಅದಾರ ಇಲ್ಲಿ. ಪೂರ ಪೂರ ಆಗಲ್ಲ ನೋಡ್ಬೇಕಿತ್ತು ನೀನು. ನಮಗೆ ಪೂರ್ತಿ ತಗೊಂಡು ಸ್ಟೋರಿ ಹಾಕತ್ತೀರಿ ಎಲ್ಲಾರು. ಪೂರ.
ಏನೇ ಕಿಡಿ ಬೀಳದು.
ಇಲ್ಲಿಗೆ ನಮ್ಮ ಸಿದ್ದಪ್ಪಜ್ಜನವರ ರಥೋತ್ಸವ ಮುಗೀತ್ರಿ. ವರ್ಷನೂ ವಿಜೃಂಭಣೆಯಿಂದ ಆಕೈತಿ. ಈ ವರ್ಷನೂ ಭಾಳ ವಿಜೃಂಭಣೆಯಿಂದ ಆತ. ಇದನ್ನು ನಡೆಸ್ಕೊಟ್ಟಂಥ ಎಲ್ಲ ಜನತೆಗೆ ಧನ್ಯವಾದಗಳನ್ನು ಹೇಳ್ತಾ, ರಾತ್ರಿ 7:30, 6:45 ಆಗಿತ್ತು ರೀ. ಬಂದು ರಥ ಎಲ್ಲಿತ್ತು ಅಲ್ಲೇ ಬಂದು ನಿಂತ ಮ್ಯಾಗ ನಮ್ಮ ಹುಡುಗರು ಎಲ್ಲರೂ ಬಂದ್ರೆ ನಮ್ಮ ಕಡೆನೇ ಸೇರಿದ್ರೆ. ಇಲ್ಲೇ ಮೈಲಾರಜ್ಜನ ಗುಡಿ ಐತಿ ತೇರಿನಿಂದ, ಅಲ್ಲಿ ಬಂದು ನಿಂತಿದ್ವಿ. ನಿಂತ ಮ್ಯಾಗ ನಮ್ಮ ತಮ್ಮಾರು ಅಲ್ಲೇ ಇದ್ರೆ ಅವರು ಎಲ್ಲರೂ ಸೇರಿ ಇನ್ನೊಂದು ಸತಿ ಗುಡಿಗೆ ಹೋಗುಂಬರ್ರಿ ಅಂತೇಳಿ ಗುಡಿ ಕಡೆ ಹೊಂಟಿದ್ವಿ. ಆದ್ರೆ ಅಲ್ಲಿ ಗುಡಿ ಕಡೆ ಹೋಗುವಾಗ ಭಾಳ ಗದ್ದಲಿತ್ತು. ಅದಕ್ಕೆ ಹಿಂದಾಸಿ ಗಾನದ ಕಡೆ ಅದು ಹೋದ್ವಿ. ಬ್ರೇಕ್ ಡ್ಯಾನ್ಸ್ ಅದು ನೋಡಿದ್ವಿ, ಆಡೋಣಂತ ನೋಡಾಕತ್ತಿದ್ವಿ. ಆದ್ರೆ ಭಾಳ ಅಂದ್ರೆ ಭಾಳ ಗದ್ದಲಿತ್ತು. ಅದಕ್ಕೆ ಇವತ್ತು ಬ್ಯಾಡ ಅಂತೇಳಿ ನಾಳೆ ಬಂದ್ರೆ ಆತಂತೇಳಿ ಮತ್ತು ಗುಡಿ ಕಡೆ ಹೊಂಟ್ವಿ ದರ್ಶನ ಮಾಡಕ್ಕೆ. ಎಲ್ಲರೂ ಸೇರಿ ಗುಡಿ ಕಡೆ ಬಂದ್ವಿ. ಗುಡಿಗೆ ಬಂದು ದರ್ಶನ ಮುಗಿಸ್ಕೊಂಡು ಇನ್ನೂ ಊಟ ಇತ್ತು. ಅದಕ್ಕೆ ಮತ್ತು ಹೊಟ್ಟೆ ಹಸ್ತಿತ್ತು ಎಲ್ಲರಿಗೂ. ಅದಕ್ಕೆ ಅಂತೇಳಿ ಊಟದ ಕಡೆ ಹೊಂಟಿದ್ವಿ. ದರ್ಶನ ಮಾಡ್ಕೊಂಡು ಊಟ ಮುಗಿಸ್ಕೊಂಡು ಮನೆ ಕಡೆ ಹೊಂಟ್ವಿ ಎಲ್ಲರೂ ಕೂಡಿ. ಎಲ್ಲ ಅಲ್ಲಿ ಪೂಜೆ ಮಾಡಿದ್ರಲ್ಲ ಪಾದಗಟ್ಟಿ, ಇದ ನೋಡ್ರಿ ಸಿದ್ದಪ್ಪಜ್ಜನವ್ರ ಪಾದಗಟ್ಟಿ. ಅಲ್ಲಿ ದರ್ಶನ ಮುಗಿಸ್ಕೊಂಡು ಹಂಗೆ ಮನೆ ಕಡೆ ಹೊಂಟ್ವಿ. ಮನೆ ಕಡೆ ಹೋಗುವಾಗ ನಮ್ಮ ಅಕ್ಕನ ಮಕ್ಕಳು ಸಿಕ್ಕರೆ ಅವರ ಪುಗ್ಗ ಊದೋದು ಬೇಕಂದಿದ್ರೆ ಅದಕ್ಕೆ ಅವ್ರು ನನಗೆ ಎರಡು ಕೊಡಿಸಿದ್ವಿ. ಯಾವ ಇಬ್ಬರಿಗೂ ಒಂದೊಂದು ಕೊಡಿಸಿ ಅವ್ರು ಕೂಡ ಅವ್ರನ್ನ ಕರ್ಕೊಂಡು ಮನೆ ಕಡೆ ಹೊಂಟಿದ್ವಿ. ಇದಿಷ್ಟು ಇವತ್ತಿಂದ ವಿಶೇಷ ದಿನ ರೀ, ನಮ್ಮ ಸಿದ್ದಪ್ಪಜ್ಜನವರ ರಥೋತ್ಸವದ ಅಂಗವಾಗಿ ಮಾಡಿದ ವಿಡಿಯೋ. ಇದೆಲ್ಲ ನಿಮಗೆ ಇಷ್ಟ ಆತಂತ ಅನ್ಕೊತೀನಿ. ಮತ್ತು ಮುಂದಿನ ವಿಡಿಯೋ ನೋಡೋಕೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರ ರೀ.